ಒಂದ್ ಊರಲ್ಲಿ ರುದ್ರಯ್ಯ ಅನ್ನುವ ಒಬ್ಬ ವ್ಯಕ್ತಿ ಇದ್ದ. ಅವನು ಮಹಾಶಿವನ ದೊಡ್ಡ ಭಕ್ತನಾಗಿದ್ದ. ಅವನ ಮನೆಯಲ್ಲಿರುವ ಲಿಂಗಕ್ಕೆ ಪ್ರತಿದಿನ ಪೂಜೆ ಮಾಡ್ತಿದ್ದ. ಅದು ಮಾತ್ರವಲ್ಲದೆ ಅವನ ಮನೆಯ ಪಕ್ಕದಲ್ಲೇ ಇರುವ ಶಿವಾಲಯಕ್ಕೆ ಹೋಗಿ ಪ್ರತಿದಿನ ಬೆಳಗ್ಗೆ ಆ ಶಿವಾಲಯವನ್ನ ಅವನೇ ಅವನ ಕೈಯಾರೆ ಸ್ವಚ್ಛ ಮಾಡಿ ಆಮೇಲೆ ದೀಪ ಇಟ್ಟು ಆ ಶಿವಲಿಂಗಕ್ಕೆ ಪೂಜೆಯನ್ನು ಮಾಡ್ತಾ ಇದ್ದ. ಆ ಊರಿನ ಪ್ರಜೆಗಳಿಗೆ ಭಕ್ತಿ ಅಂದ್ರೆ ಏನು ಅಂತಾನೆ ಗೊತ್ತಿಲ್ಲ. ಹೇಗಾದ್ರೂ ಮಾಡಿ ಅವ್ರೆಲ್ಲರ ಮನಸ್ಸಲ್ಲೂ ಭಕ್ತಿನ ನಾವು ಉಂಟು ಮಾಡ್ಬೇಕು ಅಂತ ರುದ್ರಯ್ಯನೂ ಅಂದ್ಕೊಳ್ತಿದ್ದ.
ಈ ಊರಿನ ಜನಗಳು ಯಾವಾಗಲೂ ಹಣಕ್ಕೆ ಮುಖ್ಯ ಸ್ಥಾನ ಕೊಡ್ತಿದ್ದಾರೆ. ನಾನು ಪುರೋಹಿತರು ಬಿಟ್ಟರೆ ಬೇರೆ ಯಾರೂ ಈ ದೇವಸ್ಥಾನಕ್ಕೆ ಬರೋದಿಲ್ಲ. ಹೇಗಾದರೂ ಊರಿನ ಜನರ ಮನಸ್ಸಿನಲ್ಲಿ ಭಕ್ತಿಯನ್ನು ತುಂಬಿ ಎಲ್ಲರನ್ನೂ ದೇವಸ್ಥಾನಕ್ಕೆ ಬರುವ ಥರ ಮಾಡಿ ದೇವರಿಗೆ ಪೂಜೆ ಮಾಡಿಸ್ಬೇಕು. ಹೌದು ರುದ್ರಯ್ಯ, ನೀನು ಹೇಳಿದ್ದು ನಿಜನೇ. ನಾವೆಲ್ಲರೂ ಚೆನ್ನಾಗಿರಬೇಕು ಅಂದರೆ ಖಂಡಿತವಾಗಿ ಶಿವನಿಗೆ ಪೂಜೆ ಮಾಡಬೇಕು. ಈ ವಿಷಯ ಊರಿನ ಜನಗಳಿಗೆ ಹೇಗೆ ತಿಳಿತದೋ ಏನೋ.
ಹಾಗೆ ರುದ್ರಯ್ಯ ಹಾಗೂ ದೇವಸ್ಥಾನದ ಪೂಜಾರಿ ಮಾತಾಡ್ತಿದ್ರು. ಆವಾಗ ಒಬ್ಬ ಚಿಕ್ಕ ಹುಡುಗ ಜೋರಾಗಿ ಅಳ್ತಾ ಇದ್ದ. ಅವನ ತಾಯಿ ಅವನನ್ನ ಸಿಕ್ಕಾಪಟ್ಟೆ ಹೊಡಿತಾ ಇದ್ರು. ಅದನ್ನು ನೋಡಿ ರುದ್ರಯ್ಯ ಆಕೆಯ ಬಳಿ ಹೋಗಿ ಈ ರೀತಿ ಹೇಳ್ದ.
ಯಾಕಮ್ಮ ಈ ಮಗುವಿಗೆ ಹೀಗೆ ಹೊಡಿತಾ ಇದ್ದೀರಾ?
ಇವನು ನನ್ ಮಗ, ಸ್ಕೂಲಿಗೆ ಹೋಗಕ್ಕೇಳಿದ್ರೆ ಹೋಗ್ತಾ ಇಲ್ಲ, ಅದಕ್ಕೇನೆ ಹೊಡಿತಾ ಇದ್ದೀನಿ.
ಹಾಗೆ ಹೊಡೆಯೋದ್ರಿಂದ ಮಕ್ಕಳು ಹೇಳಿದ ಮಾತು ಕೇಳ್ತಾರ ಏನೋ? ಮೊದಲು ಅವನ ಜೊತೆ ಏನು ತೊಂದರೆ ಅಂತ ಕೇಳಿ.
ಹಾಗಂತ ರುದ್ರಯ್ಯ ಆ ಹುಡುಗನನ್ನ ಅವನ ಹತ್ರ ಕರ್ದ.
ಏನಾಯ್ತಪ್ಪ, ಯಾಕೆ ಶಾಲೆಗೆ ಹೋಗದೆ ಅಳುತ್ತಾ ಇದ್ಯಾ? ಶಾಲೆ ಹತ್ತು ಕಿಲೋಮೀಟರ್ ದೂರದಲ್ಲಿದೆ. ಪ್ರತಿದಿನ ಅಷ್ಟು ದೂರ ನಡ್ಕೊಂಡು ಹೋಗಿ ಬರಲಿಕ್ಕೆ ನನಗೆ ತುಂಬ ಕಷ್ಟ ಆಗ್ತಾ ಇದೆ. ನನಗೆ ಕಾಲೆಲ್ಲ ನೋವಾಗ್ತಾ ಇದೆ. ಅದ್ರ ಬದಲು ಮನೇಲೇ ಇದ್ದು ಏನಾದರೂ ಕೆಲಸ ಮಾಡ್ಬೋದಲ್ವಾ? ಅಯ್ಯೋ, ಇವನು ಇಷ್ಟು ಸಣ್ಣ ಹುಡುಗ, ಅವನಿಂದ ಅಷ್ಟು ದೂರ ಹೇಗೆ ನಡೆಯೋಕ್ಕಾಗುತ್ತೆ? ಅದರಿಂದನೇ ಅವನಿಗೆ ಓದಲಿಕ್ಕೆ ಇಷ್ಟನೇ ಇಲ್ಲ. ಹೇಗಾದರೂ ನಮ್ಮ ಊರಲ್ಲಿ ಒಂದು ಶಾಲೆಯನ್ನು ಕಟ್ಟಬೇಕು ರುದ್ರಯ್ಯ. ಅದಕ್ಕೆ ಯಾರು ಹಣ ಕೊಟ್ಟು ಸಹಾಯ ಮಾಡ್ತಾರೆ? ಪುರೋಹಿತರೇ, ನಮಗೆ ಆ ಶಿವನೇ ಸಹಾಯ ಮಾಡ್ತಾನೆ. ನಾನು ಇವಾಗಲೇ ಊರ ಜನಗಳನ್ನ ಕರೆದು ಇದ್ರ ಬಗ್ಗೆ ಮಾತಾಡ್ತೀನಿ.
ಹಾಗೆ ರುದ್ರಯ್ಯ ಆ ಊರಿನ ಪಂಚಾಯಿತಿಗೆ ಹೋದ. ಆ ಪಂಚಾಯಿತಿಗೆ ಊರಲ್ಲಿರುವ ಎಲ್ಲರನ್ನೂ ಅವನು ಬರಕ್ಕೇಳ್ದ.
ಈ ಊರಲ್ಲಿ ಯಾವ ಸೌಕರ್ಯನೂ ಇಲ್ಲ. ಎಲ್ಲಿ ನೋಡಿದ್ರೂ ಏನಾದರೂ ಒಂದು ಕಷ್ಟ. ನಮ್ಮ ಊರಲ್ಲಿ ಒಂದು ಶಾಲೆ ಕೂಡ ಇಲ್ಲ, ಅವಸರಕ್ಕೆ ಒಂದು ಆಸ್ಪತ್ರೆ ಕೂಡ ಇಲ್ಲ. ಇದೆಲ್ಲದಕ್ಕೆ ಕಾರಣ ಆ ದೇವರಿಗೆ ನಾವು ಪೂಜೆ ಮಾಡಿಲ್ಲಲ್ಲ, ಅದಕ್ಕೆ. ನಾವು ಯಾವಾಗಲೂ ಮನಸಾರೆ ಆ ದೇವರಿಗೆ ಪೂಜೆ ಮಾಡಿದ್ರೆ ನಮಗೆ ಯಾವ ಕಷ್ಟನೂ ಇರೋದಿಲ್ಲ.
ಈ ಕಾಲದಲ್ಲೂ ದೇವ್ರ ಬಗ್ಗೆ ಮಾತಾಡ್ತೀಯಲ್ಲಪ್ಪ.
ಪೂಜೆ ಮಾಡಿದ್ರೆ ಈ ಊರಿಗೆ ಒಳ್ಳೇದ್ ನಡೆಯುತ್ತಾ? ಇದೆಲ್ಲ ನಂಬೋ ರೀತಿನ ಇದೆ?
ಒಂದು ವಾರ ಮಾತ್ರ ನಮ್ಮ ಊರಲ್ಲಿರುವ ಶಿವನ ದೇವಸ್ಥಾನಕ್ಕೆ ಭಕ್ತಿಯಿಂದ ಪೂಜೆ ಮಾಡುವ. ಅದರ ಮೇಲೇನೂ ನಮ್ಮ ಊರಲ್ಲಿ ಯಾವುದೇ ಬದಲಾವಣೆ ಆಗಿಲ್ಲ ಆದರೆ ನನ್ನ ಬಂದು ಕೇಳಿ.
ಹಾಗೆ ರುದ್ರಯ್ಯ ಹೇಳಿದ್ರಿಂದ ಆ ಊರಿನ ಪ್ರಜೆಗಳು ಎಲ್ಲರೂ ಶಿವಾಲಯದಲ್ಲಿ ಪೂಜೆ ಮಾಡಕ್ಕೆ ಸರಿ ಅಂತ ಒಪ್ಕೊಂಡ್ರು. ಅಲ್ಲಿವರೆಗೂ ಶಿವಾಲಯಕ್ಕೆ ಬರ್ದೇ ಇರುವ ಎಲ್ರೂ ಆ ದಿನದಿಂದ ಶಿವಾಲಯಕ್ಕೆ ಬರ್ತಾ ಇದ್ರು. ಎಲ್ರೂ ಸೇರಿ ಶಿವನ ದೇವಸ್ಥಾನವನ್ನ ಸ್ವಚ್ಛ ಮಾಡಿ ಅವರಿಂದ ಆದಷ್ಟು ದೀಪ ಕತ್ತಿಸಿ ಅಲ್ಲಿ ಪೂಜೆಗಳನ್ನ ಮಾಡ್ತಾ ಇದ್ರು. ಹೀಗೆ ಒಂದ್ ವಾರನೂ ಆಯ್ತು. ಊರಿನ ಪ್ರಜೆಗಳು ಎಲ್ರೂ ರುದ್ರಯ್ಯನ ಹತ್ರ ಈ ರೀತಿ ಕೇಳಿದ್ರು.
ಏನಪ್ಪ ರುದ್ರಯ್ಯ, ಒಂದು ವಾರ ನಮ್ಮ ಶಿವನ ದೇವಸ್ಥಾನಕ್ಕೆ ಪೂಜೆ ಮಾಡ್ದೋ, ಏನಾದರೂ ಬದಲಾವಣೆ ಆಗುತ್ತೆ ಅಂತ ಹೇಳಿದೆ. ಏನಪ್ಪ, ಏನು ಬದಲಾವಣೆನೂ ಆಗಿಲ್ಲ? ಅಯ್ಯ, ದೇವರ ವಿಚಾರದಲ್ಲಿ ಅವಸರ ಪಡಬಾರ್ದು. ನೀವು ನಿಮ್ಮ ಕೆಲಸವನ್ನು ಸರಿಯಾಗಿ ಮಾಡಿದ್ದೀರಾ, ಅದರ ಮೇಲೆ ಆ ದೇವರಿಗೆ ಬಿಟ್ಟಿದ್ದು.
ಹಾಗೆ ರುದ್ರಯ್ಯ ಹೇಳಿದಾಗ ದೇವರ ಮೇಲೆ ನಂಬಿಕೆ ಇಟ್ಟು ಪ್ರತಿಫಲಕ್ಕೋಸ್ಕರ ಪ್ರಜೆಗಳು ಎಲ್ರೂ ಕಾಯ್ತಾ ಇದ್ರು. ಇದು ಹೀಗಿರುವಾಗ ಈ ಕಡೆ ರುದ್ರಯ್ಯ ಅವನ ಇಷ್ಟದೈವವಾದ ಶಿವಯ್ಯನ ಹತ್ರ ಬೇಡ್ಕೊಂಡ.
ಅಪ್ಪ ಶಿವ, ಕುದುರೆನ ನೀರು ತನಕ ಕರ್ಕೊಂಡೋಗ್ಬೋದು, ಆದರೆ ನೀರನ್ನು ಕುಡಿಸ್ಲಿಕ್ಕಾಗಲ್ಲ. ಅದೇ ಥರನೇ ಇವ್ರನ್ನೆಲ್ಲ ದೇವಸ್ಥಾನ ತನಕ ಕರ್ಕೊಂಬಂದಿದ್ದೀನಿ, ಆದರೆ ಇವರ ಬಳಿ ಭಕ್ತಿನ ತುಂಬಿಸ್ಲಿಕ್ಕಾಯ್ತಾ ಇಲ್ಲ. ನೀವೇ ಅವರ ಮನಸ್ಸಲ್ಲಿ ಬಂದಿರುವ ಸ್ವಲ್ಪ ಭಕ್ತಿಯನ್ನು ನಿಮ್ಮ ಶಕ್ತಿಯಿಂದ, ಕರುಣೆಯಿಂದ ಅದನ್ನು ತುಂಬಿಸಬೇಕು ಸ್ವಾಮಿ.
ಹಾಗೆ ಹೇಳಿ ರುದ್ರಯ್ಯ ಶಿವಾಲಯದಿಂದ ಹೊರಗಡೆ ಬಂದ. ಇದೆಲ್ಲವನ್ನು ವೈಕುಂಠದಲ್ಲಿದ್ದ ಶ್ರೀ ವೆಂಕಟೇಶ್ವರ ಸ್ವಾಮಿ ನೋಡ್ತಿದ್ರು.
ಇವನ ಕಷ್ಟವನ್ನು ನೋಡಿದರೆ ನನಗೆ ಸಂಕಟವಾಗ್ತಾ ಇದೆ. ಅವನಿಗೋಸ್ಕರ ಅವನು ಏನೂ ಬೇಡಿಕೊಳ್ಳದೆ ಊರಿನ ಜನಗೋಸ್ಕರ ಬೇಡುತ್ತಿದ್ದಾನೆ. ಅವರೊಳಗೆ ಭಕ್ತಿ ಜಾಸ್ತಿ ಆಗಬೇಕು ಅಂತ ಬೇಡುತ್ತಿದ್ದಾನೆ. ಇವನ ಕೋರಿಕೆಯನ್ನು ನಾನು ಈಡೇರಿಸಲೇಬೇಕು.
ಹಾಗೆ ವೆಂಕಟೇಶ್ವರ ಸ್ವಾಮಿ ಭೂಲೋಕಕ್ಕೆ ಹೋಗ್ಬೇಕು ಅಂತ ಅಂದ್ಕೊಂಡ್ರು. ಆ ಸಮಯದಲ್ಲಿ ಅಲ್ಲಿಗೆ ಬಂದ ನಾರದರು ಸ್ವಾಮಿಯ ಹತ್ರ ಈ ರೀತಿ ಹೇಳಿದ್ರು.
ನಾರಾಯಣ ನಾರಾಯಣ ಸ್ವಾಮಿ, ಇದು ಸರಿಯಾಗಿದೆಯೇ? ಅವನು ಪರಮಶಿವನ ಭಕ್ತ ಸ್ವಾಮಿ. ಅವನ ಕೋರಿಕೆಯನ್ನು ನೆರವೇರಿಸಲು ನೀವು ಹೋಗ್ತೀನಿ ಅಂತ ಹೇಳ್ತಾ ಇದ್ದೀರಾ? ಅವನು ನಿಮ್ಮ ಜೊತೆ ಯಾವ ಸಹಾಯನೂ ಕೇಳಲಿಲ್ಲ ತಾನೇ? ಹರೇ, ಶಿವನಿಗೂ ನನಗೂ ಭೇದ ಭಾವ ಏನೂ ಇಲ್ಲ. ನನ್ನನ್ನು ಕರೆದರೆ ಏನು, ಶಿವನನ್ನು ಕರೆದರೆ ಏನು? ಈಗ ನನಗಿರುವ ಒಂದೇ ಯೋಚನೆ, ಮಕ್ಕಳಿಗೆ ಶಿವನ ಮೇಲೆ ಭಕ್ತಿಯನ್ನು ತುಂಬಬೇಕು. ಅದರಿಂದಾನೇ ಅವರ ಬೇಡಿಕೆಯನ್ನು ಈಡೇರಿಸಲು ನಾನೇ ಹೋಗ್ತಿದ್ದೀನಿ.
ಹಾಗೆ ವೆಂಕಟೇಶ್ವರ ಸ್ವಾಮಿ ಶಿವಾಲಯದೊಳಗಡೆ ಹೋಗಿ ಸುಮಾರು ಚಿನ್ನದ ಒಡವೆಗಳನ್ನ ಅಲ್ಲಿಟ್ಟು ಅಲ್ಲಿಂದ ಮಾಯವಾದ್ರು. ಆಮೇಲೆ ಮರುದಿನ ಬೆಳಗ್ಗೆ, ದೇವಸ್ಥಾನಕ್ಕೆ ಬಂದ ಪೂಜಾರಿ ಅಷ್ಟು ಚಿನ್ನದ ಒಡವೆಗಳು ಅಲ್ಲಿರೋದನ್ನ ನೋಡಿ ಊರಿನ ಪ್ರಜೆಗಳ ಹತ್ರ ಆ ವಿಷಯನ ಹೋಗಿ ಹೇಳಿದ್ರು.
ರುದ್ರಯ್ಯ, ನೀನು ಹೇಳ್ದಾಗ ನಾನು ಏನೋ ತಿಳ್ಕೊಂಡೆ. ಪೂಜೆಯಲ್ಲೂ ಭಕ್ತಿಯಲ್ಲೂ ಇಷ್ಟೊಂದು ಶಕ್ತಿ ಇದೆ ಅಂತ ನನಗಿವಾಗಲೇ ಗೊತ್ತಾಗಿದ್ದು. ಮತ್ತೆ ಆ ಶಿವನ ಬಗ್ಗೆ ಏನು ತಿಳ್ಕೊಂಡಿದ್ದೀರಾ? ನಾವು ಮನಸಾರೆ ಬೇಡಿಕೊಂಡ್ರೆ ಸಾಕು, ನಮ್ಮ ಭಕ್ತಿಯನ್ನು ಅವರು ಮೆಚ್ಚೇ ಮೆಚ್ಚುತ್ತಾರೆ. ನಾವು ಎಲ್ಲರೂ ಆ ಶಿವನಿಗೆ ಧನ್ಯವಾದ ಹೇಳಬೇಕು ಅಂತ ಇದ್ದೀವಿ. ಅದಕ್ಕೆ ನಾವೇನು ಮಾಡಬೇಕಪ್ಪ? ನೀವು ಏನು ಚಿಂತೆ ಮಾಡಬೇಡಿ. ನಾಳೆ ಶಿವರಾತ್ರಿ. ನಾವು ಶಿವರಾತ್ರಿ ಹಬ್ಬವನ್ನು ಚೆನ್ನಾಗಿ ಆಚರಿಸೋಣ. ಹಾಗೆ ನಾವು ಆ ಶಿವನಿಗೆ ನಮ್ಮ ಧನ್ಯವಾದಗಳನ್ನು ತಿಳಿಸೋಣ.
ಹಾಗೆ ರುದ್ರಯ್ಯ ಹೇಳಿದ್ರಿಂದ ಊರಿನವರು ಎಲ್ರೂ ಶಿವರಾತ್ರಿ ಹಬ್ಬನ ಏರ್ಪಾಡು ಮಾಡ್ಬೇಕು ಅಂತ ಅಂದ್ಕೊಂಡ್ರು. ಹಲವಾರು ವರ್ಷಗಳ ನಂತರ ಆ ದೇವಸ್ಥಾನದಲ್ಲಿ ನಡೆಯುವ ಶಿವರಾತ್ರಿ ಹಬ್ಬ ಅನ್ನೋದ್ರಿಂದ ಎಲ್ರೂ ಅವರಿಂದ ಆದಷ್ಟು ಕೆಲ್ಸಗಳನ್ನ ಮಾಡ್ತಾ ಇದ್ರು. ಹಾಗೆ ಊರಿನವರು ಶಿವರಾತ್ರಿಗೆ ಮಾಡ್ತಾ ಇದ್ದ ಏರ್ಪಾಡನ್ನ ನೋಡಿ ವೆಂಕಟೇಶ್ವರ ಸ್ವಾಮಿ ಈ ರೀತಿ ಹೇಳಿದ್ರು.
ಅವರು ಮಾಡೋದನ್ನು ನೋಡಿದ್ರೆ ನನಗೂ ಕೂಡ ಆಸಕ್ತಿ ಬರ್ತಾ ಇದೆ. ನನಗೂ ಅವರ ಜೊತೆ ಸೇರಿ ಶಿವರಾತ್ರಿ ಹಬ್ಬವನ್ನು ಮಾಡಬೇಕು ಅನಿಸುತ್ತೆ.
ಹಾಗೆ ವೆಂಕಟೇಶ್ವರ ಸ್ವಾಮಿ ವೈಕುಂಠದಿಂದ ಭೂಲೋಕಕ್ಕೆ ಬಂದ್ರು. ಅವರ ವೇಷವನ್ನ ಬದಲಾಯಿಸ್ಕೊಂಡು ಸಾಧಾರಣ ಮನುಷ್ಯನ ರೂಪಕ್ಕೆ ಬದಲಾಗಿ ಅದೇ ರೂಪದಲ್ಲಿ ಅವರು ಅಲ್ಲಿಂದ ಊರೊಳಗಡೆ ಹೋದ್ರು.
ಯಾರಪ್ಪ ನೀನು? ನಿನ್ನ ಇದುವರೆಗೆ ಇಲ್ಲಿ ನೋಡಲೇ ಇಲ್ವಲ್ಲ? ನನ್ನ ಹೆಸರು ವೆಂಕಯ್ಯ. ನನ್ನ ಊರು ವೈಕುಂಠಾಪುರಂ. ಈ ಊರಲ್ಲಿ ಮೊದಲ ಸಲ ಶಿವರಾತ್ರಿ ಪೂಜೆಯನ್ನು ಮಾಡ್ತಾರೆ ಅನ್ನೋ ವಿಚಾರ ಗೊತ್ತಾಯಿತು. ಅದರಿಂದನೇ ನಾನೂ ಬಂದಿದ್ದೀನಿ. ನನಗೂ ಏನಾದರೆ ಕೆಲಸ ಕೊಡಿ, ನಾನು ಈ ಪೂಜೆಯಲ್ಲಿ ಇರಬೇಕು ಅಂತ ಆಸೆ ಪಡ್ತಾ ಇದ್ದೀನಿ. ಸರಿ, ದೇವರ ಕೆಲಸದಲ್ಲಿ ಯಾರು ಬೇಕಾದರೆ ಪಾಲ್ಗೊಳ್ಬೋದು.
ಹಾಗೆ ವೆಂಕಯ್ಯ ಕೂಡ ಶಿವರಾತ್ರಿ ಹಬ್ಬಕ್ಕೋಸ್ಕರ ಎಲ್ಲ ಕೆಲ್ಸಾನು ಮಾಡ್ತಾ ಇದ್ದ. ದೇವಸ್ಥಾನವನ್ನ ಹೂಗಳಿಂದ ಅಲಂಕಾರ ಮಾಡಿದ್ರು. ಊರಿನವರು ಎಲ್ರೂ ಶಿವಲಿಂಗಕ್ಕೆ ಅಭಿಷೇಕ ಮಾಡಕ್ಕೆ ಬೇಕಾಗಿರುವ ಪವಿತ್ರವಾದ ಜಲವನ್ನ ಕಷ್ಟಪಟ್ಟು ತಗೊಂಡ್ ಬಂದಿಟ್ಟಿದ್ರು. ಹಾಗೆ ಶಿವರಾತ್ರಿ ಹಬ್ಬಕ್ಕೆ ಬೇಕಾಗಿರುವ ಎಲ್ಲ ಏರ್ಪಾಡುಗಳನ್ನ ಮಾಡಿ ಮುಗಿಸಿದ್ರು. ಕೊನೆಗೆ ಶಿವರಾತ್ರಿ ದಿನಾನೂ ಬಂತು.
ಮೊದಲು ನಾವು ಶಿವನಿಗೆ ಹಾಲು, ಬೆಣ್ಣೆ, ತುಪ್ಪ, ಪಂಚಾಮೃತದಲ್ಲಿ ಅಭಿಷೇಕ ಮಾಡಬೇಕು. ಇದರಲ್ಲಿ ಯಾರು ಬೇಕಾದರೂ ಪಾಲ್ಗೊಳ್ಬೋದು.
ಹಾಗೆ ವೆಂಕಯ್ಯ ಕೂಡ ಊರಿನವರ ಮುಂದ್ಗಡೆ ಶಿವಲಿಂಗಕ್ಕೆ ಅಭಿಷೇಕ ಮಾಡ್ದ. ಆಮೇಲೆ ರುದ್ರಯ್ಯ ಶಿವಲಿಂಗವನ್ನು ಹೂಗಳಿಂದ ಅಲಂಕಾರ ಮಾಡ್ದ. ಆಮೇಲೆ ಆ ದೇವಸ್ಥಾನದ ಪೂಜಾರಿ ಶಿವಲಿಂಗಕ್ಕೆ ಮಂಗಳಹಾರತಿ ಮಾಡ್ತಿದ್ದ.
ಆಹಾ, ಪೂಜೆ ತುಂಬ ಬ್ರಹ್ಮಾಂಡವಾಗಿ ನಡೆಯಿತು. ಇದನ್ನು ನೋಡಲಿಕ್ಕೆ ನನ್ನ ಎರಡು ಕಣ್ಣು ಸಾಕಾಗಲ್ಲ.
ಹಾಗೆ ವೆಂಕಯ್ಯ ಸಂತೋಷ ಪಡ್ತಾ ಇದ್ದಾಗ ಶಿವಲಿಂಗದ ರೂಪದಲ್ಲಿದ್ದ ಶಿವಯ್ಯ ತಕ್ಷಣ ಪ್ರತ್ಯಕ್ಷವಾದ್ರು.
ಹಾಗೆ ಶಿವಯ್ಯ ಅಲ್ಲಿ ಪ್ರತ್ಯಕ್ಷವಾದಾಗ ಸಾಧಾರಣ ವ್ಯಕ್ತಿಯ ರೂಪದಲ್ಲಿದ್ದ ವೆಂಕಟೇಶ್ವರ ಸ್ವಾಮಿ ಕೂಡ ಅವರ ನಿಜವಾದ ರೂಪಕ್ಕೆ ಬದಲಾದ್ರು. ಅವರಿಬ್ಬರನ್ನ ನೋಡಿ ಊರಿನವರು ಎಲ್ರೂ ತುಂಬಾ ಆಶ್ಚರ್ಯಪಟ್ರು.
ಈ ಮಕ್ಕಳೊಳಗೆ ಭಕ್ತಿ ಬರಲಿಕ್ಕೆ ನೀವೇ ಕಾರಣ. ನೀವು ಮಾಡಿದ ಸಹಾಯದಿಂದನೇ ಈ ಮಕ್ಕಳೊಳಗೆ ಭಕ್ತಿ ಬಂತು. ನಿಮಗೆ ತುಂಬ ಧನ್ಯವಾದಗಳು. ನಾನೇ ನಿಮಗೆ ಧನ್ಯವಾದ ಹೇಳಬೇಕು ಶಿವನೇ. ನನಗೆ ಈ ಪೂಜೆಯನ್ನು ನೋಡುವ ಭಾಗ್ಯವನ್ನು ಕೊಟ್ಟಿದ್ದಕ್ಕೆ ತುಂಬ ಧನ್ಯವಾದಗಳು.
ಹಾಗೆ ಶಿವಯ್ಯ, ವೆಂಕಟೇಶ್ವರ ಸ್ವಾಮಿ ಇಬ್ರು ಆ ಊರಿನವರನ್ನ ಆಶೀರ್ವಾದ ಮಾಡಿ ಅಲ್ಲಿಂದ ಮಾಯವಾದ್ರು. ಆಮೇಲೆ ರುದ್ರಯ್ಯ ಸ್ವಾಮಿ ಕೊಟ್ಟ ಹಣವನ್ನು ಆ ಊರಿನ ಅಭಿವೃದ್ಧಿಗೆ ಉಪಯೋಗ ಮಾಡ್ದ. ರಾಮಾಪುರ ಅನ್ನುವ ಗ್ರಾಮದಲ್ಲಿ ಸುಮತಿ, ಕನಕಯ್ಯ ಅನ್ನುವ ಇಬ್ರು ದಂಪತಿಯರು ಇದ್ರು. ಅವರಿಗೆ ಇಬ್ರು ಮಕ್ಕಳು. ಅವರಿಬ್ರು ಸ್ಕೂಲ್ಗೆ ಹೋಗ್ತಾ ಇದ್ರು. ಆ ಕುಟುಂಬ ತುಂಬಾ ಬಡ ಕುಟುಂಬ ಅನ್ನೋದ್ರಿಂದ ಒಂದು ಚಿಕ್ಕ ಗುಡಿಸಲಲ್ಲಿ ಅವರು ವಾಸ ಮಾಡ್ತಿದ್ರು. ಒಂದ್ ವೇಳೆ ಮನೆಗೆ ಯಾರಾದ್ರೂ ನೆಂಟ್ರು ಬಂದ್ರೆ ಮನೆಯಲ್ಲಿ ಜಾಗ ಇಲ್ದೆ ಎಲ್ರೂ ಕಷ್ಟಪಡ್ಬೇಕಾಗಿತ್ತು. ಕನಕಯ್ಯ ಆ ಊರಿನ ಜಮೀನ್ದಾರರ ಹತ್ರ ಕೂಲಿ ಕೆಲ್ಸ ಮಾಡ್ತಾ ಇದ್ದ. ಹೀಗಿರುವಾಗ ಒಂದಿನ ಆ ಜಮೀನ್ದಾರರು ಕನಕಯ್ಯನ ಹತ್ರ ಹೊಲದಲ್ಲಿರುವ ಸೌದೆಗಳನ್ನೆಲ್ಲ ತಗೊಂಡ್ ಬಂದು ಮನೆಯಲ್ಲಿ ಹಾಕು ಅಂತ ಹೇಳಿದ್ರು. ಕನಕಯ್ಯ ಸರಿ ಅಂತ ಹೇಳಿ ಹೊಲಕ್ಕೆ ಹೋಗಿ ಅಲ್ಲಿರುವ ಸೌದೆಗಳನ್ನೆಲ್ಲ ಮನೆಗೆ ತಗೊಂಡ್ ಬಂದ್ ಹಾಕ್ತಾ ಇದ್ದ. ಅದು ತುಂಬಾನೇ ಇರೋದ್ರಿಂದ ಒಂದು ದಿನ ಇಡೀ ಅವನು ಆ ಕೆಲ್ಸಾನೇ ಮಾಡ್ಬೇಕಾಗಿತ್ತು. ಆದ್ರಿಂದ ಪಾಪ ಹಗ್ಲಿಡೀ ಕನಕಯ್ಯ ಊಟನೂ ಮಾಡ್ಲೇ ಇಲ್ಲ. ಸಂಜೆ ಸಮಯದೊಳಗಡೆ ಎಲ್ಲಾ ಸೌದೆಗಳನ್ನು ತಗೊಂಡ್ ಬಂದ್ ಹಾಕ್ದ.
ಅಯ್ಯ, ಮೊನ್ನೆ ಬಿದ್ದ ಮಳೆಗೆ ನಮ್ಮನೆ ನಾಶ ಆಗಿದೆ. ಮನೆ ಸರಿ ಮಾಡಲಿಕ್ಕೆ ಮರಗಳನ್ನ ಸ್ವಲ್ಪ ಕೊಟ್ಟರೆ ನಾನು ಮನೆ ರೆಡಿ ಮಾಡ್ಕೊಳ್ತೀನಿ. ಏನೋ ಈ ಮರಗಳನ್ನೆಲ್ಲ ನೀನು ತಗೊಂಡೋದ್ರೆ ಚಳಿಯಲ್ಲಿ ನಾವೇನು ಮಾಡೋದು, ಸಾಯದಾ? ಅಯ್ಯ, ನನ್ನ ಕ್ಷಮಿಸ್ಬಿಡಿ, ಗೊತ್ತಿಲ್ಲದೆ ಕೇಳಿಬಿಟ್ಟೆ.
ಹಾಗೆ ಜಮೀನ್ದಾರರ ಹತ್ರ ಹೇಳಿ ಕನಕಯ್ಯ ಬೇಜಾರಿಂದ ಮನೆಗ್ ಹೋದ. ಪಾಪ ಅವನು ಊಟನೇ ಮಾಡಿಲ್ಲ ಅನ್ನೋದ್ರಿಂದ ಅವನಿಗೆ ತುಂಬಾ ಹಸುವಾಗ್ತಾ ಇತ್ತು. ಆವಾಗ ಅವನು ಹೋಗ್ತಾ ಇದ್ದ ದಾರಿಯಲ್ಲಿ ಒಂದು ಅಜ್ಜ ಚಳಿಯಲ್ಲಿ ನಡುಗ್ತಾ ಕೂತ್ಕೊಂಡಿದ್ರು. ಅವನು ಅವನ ಹತ್ರ ಇದ್ದ ಬಟ್ಟೆನ ತೆಗೆದು ಆ ಅಜ್ಜನ ಮೇಲೆ ಹಾಕ್ದ. ಆಮೇಲೆ ಅವನು ಮನೆಗ್ ಬಂದ. ರೀ, ನಿಮಗೋಸ್ಕರ ಅಡಿಗೆ ಮಾಡಿಟ್ಟಿದ್ದೀನಿ, ಬೇಗ ಹೋಗಿ ಸ್ನಾನ ಮಾಡಿ ಬನ್ನಿ. ಮಕ್ಳು ಕೂಡ ಇನ್ನೂ ಊಟನೇ ಮಾಡ್ಲಿಲ್ಲ, ಎಲ್ರೂ ಒಟ್ಟಿಗೆ ಕೂತ್ಕೊಂಡು ಊಟ ಮಾಡ್ಬೋದು.
ನೀವೆಲ್ಲ ಊಟ ಮಾಡ್ಕೊಳ್ಳಿ ಸುಮತಿ, ನಾನು ಸ್ನಾನ ಮಾಡಿಕೊಂಡು ದೇವಸ್ಥಾನಕ್ಕೆ ಹೋಗಿ ಬರ್ತೀನಿ. ನಾನು ದೇವಸ್ಥಾನಕ್ಕೆ ಹೋಗಿ ಆ ವೆಂಕಟೇಶ್ವರ ಸ್ವಾಮಿನ ನೋಡದಿದ್ರೆ ಆ ದಿನನೇ ಕಳೆಯೋದಿಲ್ಲ.
ಊಟ ಮಾಡ್ಬಿಟ್ಟು ಹೋಗ್ಬೋದಲ್ವ ರೀ?
ಅದೆಲ್ಲ ಏನೂ ಇಲ್ಲ, ನಾನು ಹೋಗಿ ಬರ್ತೀನಿ.
ಹಾಗಂತ ಹೇಳಿ ಕನಕಯ್ಯ ಹೋಗಿ ಸ್ನಾನ ಮಾಡಿ ದೇವಸ್ಥಾನಕ್ಕೆ ಹೊರಟ. ಅಲ್ಲಿ ಶ್ರೀ ವೆಂಕಟೇಶ್ವರ ಸ್ವಾಮಿಯ ದರ್ಶನವನ್ನ ಮಾಡ್ಕೊಂಡು ಸ್ವಲ್ಪ ಹೊತ್ತು ಅಲ್ಲೇ ಕೂತು ಅವನು ಧ್ಯಾನ ಮಾಡಕ್ಕೆ ಶುರು ಮಾಡ್ದ. ಹಾಗೆ ಅವನು ಕೂತ್ಕೊಂಡು ಧ್ಯಾನ ಮಾಡ್ತಾ ಇದ್ದಿದ್ರಲ್ಲಿ ಅವನಿಗೆ ಸಮಯ ಹೋಗಿದ್ದೇ ಗೊತ್ತಾಗ್ಲಿಲ್ಲ. ಸ್ವಲ್ಪ ಸಮಯದ ನಂತರ ಅವನ ದೊಡ್ಡ ಮಗ ಸೋಮು ಅಲ್ಲಿಗೆ ಬಂದು ತನ್ನ ತಂದೆಯನ್ನು ಅವನು ಎಬ್ಬಿಸ್ದ.
ಅಪ್ಪ, ಅಪ್ಪ. ಅರೆ ಸೋಮು, ನಾನೇ ಬಂದಿರ್ತೀನಲ್ವಾ, ನೀನೇಕೆ ಈ ಕತ್ಲೆಯಲ್ಲಿ ಬಂದೆ? ಅಪ್ಪ, ನೀವು ಬಂದು ತುಂಬ ಸಮಯ ಆಯ್ತಲ್ಲ, ಅದರಿಂದ ಅಮ್ಮನೇ ನನ್ನ ಕಳಿಸಿಕೊಟ್ರು.
ಆವಾಗ ಕನಕಯ್ಯ ಸಮಯ ನೋಡಿದಾಗ ಸರಿಯಾಗಿ ಅದು ಅರ್ಧರಾತ್ರಿಯಾಗಿತ್ತು.
ಅಯ್ಯೋ ಸೋಮು, ಸ್ವಾಮಿ ಹತ್ರ ಕೂತ್ಕೊಂಡು ಪ್ರಾರ್ಥನೆ ಮಾಡ್ತಾ ಇದ್ನಾ, ಅದರಲ್ಲಿ ಸಮಯ ಹೋಗಿದೆ ಗೊತ್ತಾಗಿಲ್ಲ. ಸರಿ ಬಾ ಹೋಗೋಣ.
ಹಾಗೆ ಕನಕಯ್ಯ ಸೋಮನ ಕರ್ಕೊಂಡು ಅಲ್ಲಿಂದ ಮನೆಗೆ ವಾಪಸ್ ಬರ್ತಿದ್ದ. ಆವಾಗ ಕನಕಯ್ಯ ಒಂದು ವಿಷಯನ ಗಮನಿಸ್ದ. ಅವ್ರು ಬರ್ತಾ ಇದ್ದ ದಾರಿಯೆಲ್ಲಾನು ತುಂಬಾನೇ ಕತ್ಲಾಗಿತ್ತು.
ಸೋಮು, ಇಷ್ಟು ಕತ್ಲೆಯಲ್ಲಿ ಯಾರ ಸಹಾಯ ಇಲ್ಲದೆ ಹೇಗೆ ಬಂದೆ? ಅದು ಇಷ್ಟು ಚಳಿಯಲ್ಲಿ? ಅಪ್ಪ, ನಾನು ಎದುರ್ಕೊಂಡೇ ಬಂದೆ. ಯಾರೋ ವಯಸ್ಸಾದವರು ನನ್ನ ಜೊತೆಗೆ ಬಂದರು. ದೇವಸ್ಥಾನವರೆಗೆ ಬಂದು ಆಮೇಲೆ ಹೊರಟೋದ್ರು.
ಹಾಗೆ ಕನಕಯ್ಯ ಸೋಮು ಇಬ್ರು ಮನೆಗ್ ಬಂದು ಊಟನೂ ಮಾಡಿದ್ರು. ಅದು ಚಳಿಗಾಲ ಅನ್ನೋದ್ರಿಂದ ಈಗಾಗ್ಲೇ ಚಳಿ ತುಂಬಾ ಜಾಸ್ತಿ ಇತ್ತು. ರೀ, ಚಳಿ ತುಂಬಾನೇ ಜಾಸ್ತಿ ಇದೆ. ಮಕ್ಕಳು ಚಳಿ ತಡ್ಕೊಳಕ್ಕಾಗದೆ ತುಂಬಾ ಒದ್ದಾಡ್ತಾ ಇದ್ದಾರೆ. ಮನೆ ಸರಿ ಮಾಡ್ಕೊಳ್ಳಿಕ್ಕೆ ನಿಮ್ಮ ಜಮೀನ್ದಾರರ ಹತ್ರ ಸಹಾಯ ಕೇಳ್ಬೋದಲ್ವಾ?
ಅವ್ರ ಜೊತೆ ಮೊದಲೇ ಕೇಳಿದೆ ಸುಮತಿ, ಅವರು ಯಾವ ಸಹಾಯನೂ ಮಾಡಲಿಲ್ಲ.
ಹಾಗಾದ್ರೆ ನಾವೇ ಏನಾದ್ರೂ ಮಾಡ್ಬೇಕು ರೀ.
ಸರಿ ಸುಮತಿ.
ಹಾಗೆ ಕನಕಯ್ಯ ಕಷ್ಟಪಟ್ಟು ಸಂಪಾದನೆ ಮಾಡಿದ ಹಣ ಎಲ್ಲಾನು ಮನೆ ಖರ್ಚಿಗೂ ಮಕ್ಕಳ ಓದಿನ ಖರ್ಚಿಗೂ ಸರಿ ಹೋಗ್ತಾ ಇತ್ತು. ಆದ್ರಿಂದ ಪಾಪ ಕನಕಯ್ಯನಿಂದ ಮನೆನ ಸರಿ ಮಾಡಕ್ಕಾಗ್ಲಿಲ್ಲ. ಮರುದಿನ ಬೆಳಗ್ಗೆ ಮಕ್ಕಳಿಬ್ರು ಸ್ಕೂಲಿಗೆ ಹೋದ್ರು. ಆವಾಗ ಸುಮತಿ ಕೊಡ್ಲಿ ತಗೊಂಡು ಅಡವಿಯಲ್ಲಿ ಸೌದೆ ಕಡಿಯೋದಕ್ಕೋಸ್ಕರ ಹೋದ್ಲು. ಅಡವಿಯಲ್ಲಿ ತುಂಬಾ ಕಷ್ಟಪಟ್ಟು ಸೌದೆಗಳನ್ನ ತಗೊಂಡು ಮನೆಗೆ ಬಂದ್ಲು. ಹಾಗೆ ಮನೆಗೆ ಬಂದು ನೋಡಿದಾಗ ಮನೆ ಮುಂದ್ಗಡೆ ಒಬ್ರು ಅಜ್ಜ ಕೂತ್ಕೊಂಡಿದ್ರು. ಯಾರ್ ನೀವು? ನಿಮಗೆ ಯಾರ್ ಬೇಕು? ನನ್ ಗಂಡನ ಹತ್ರ ಏನಾದ್ರೂ ಕೆಲ್ಸ ಇದೆಯಾ?
ಇಲ್ಲಮ್ಮ, ನಿಮ್ಮ ಜೊತೆ ಯಾವ ಕೆಲಸದ ಮೇಲೇನೂ ನಾನು ಬಂದಿಲ್ಲ. ನೀವು ಯಾರು ಅಂತ ಕೂಡ ನನಗೆ ಗೊತ್ತಿಲ್ಲ. ನಾನು ತುಂಬ ದೂರದಿಂದ ಪ್ರಯಾಣ ಮಾಡಿಕೊಂಡು ಬಂದಿದ್ದೀನಿ. ಈ ಚಳಿಯಲ್ಲಿ ಇನ್ನು ಮುಂದಕ್ಕೆ ನನ್ನಿಂದ ಹೋಗ್ಲಿಕ್ಕಾಗಲ್ಲ. ಅದರಿಂದನೇ ನಿಮ್ಮನೇಲಿ ಇವತ್ತೊಂದು ದಿವಸ ಉಳ್ಕೊಳ್ಳಿಕ್ಕೆ ಜಾಗ ಸಿಗುತ್ತಾ ಅಂತ ಕೇಳಲಿಕ್ಕೆ ಬಂದೆ.
ಆಶ್ರಯನ? ನೋಡ್ತಾ ಇದ್ದೀರಾ ಅಲ್ವಾ ನಮ್ದು ಎಷ್ಟು ಚಿಕ್ಕ ಮನೆ ಅಂತ? ಒಬ್ರು ಜಾಸ್ತಿ ಇದ್ರೂ ಮಲ್ಗಕ್ಕೆ ಜಾಗ ಇರಲ್ಲ. ಅಲ್ಲ್ ನೋಡಿ, ನನ್ ಗಂಡನೇ ಬರ್ತಾ ಇದ್ದಾರೆ, ಅವ್ರ ಹತ್ರನೇ ನೀವು ಮಾತಾಡ್ಕೊಳ್ಳಿ. ಹಾಗೆ ಕನಕಯ್ಯ ಅಲ್ಲಿ ಬಂದಾಗ ಆ ಅಜ್ಜ ಕನಕಯ್ಯನ ಹತ್ರ ಹೋಗಿ ಅವನತ್ರ ಈ ರೀತಿ ಹೇಳಿದ್ರು.
ಇಲ್ಲಿ ನೋಡಪ್ಪ, ನಾನು ತುಂಬ ದೂರದಿಂದ ಬಂದಿದ್ದೀನಿ.
ಈ ಚಳಿಯಲ್ಲಿ ನನಗೆ ತುಂಬ ದೂರ ನಡೀಲಿಕ್ಕಾಗಲ್ಲ, ಅದರಿಂದ ಇವತ್ತು ಮಾತ್ರ ನಿಮ್ಮನೇಲಿ ಉಳ್ಕೊಳ್ಳೋಕ್ಕೆ ಜಾಗ ಕೊಡ್ತೀಯಾ? ಅರೆ, ನೀವೇ ತಾನೇ ಅವತ್ತು ರಾತ್ರಿ ಮರದ ಕೆಳಗೆ ಕೂತಿದ್ದಿದ್ದು? ನಾನು ಕೂಡ ನಿಮಗೆ ಟವಲ್ ಕೊಟ್ಟೆ. ನೀವು ನೋಡಲಿಕ್ಕೆ ನಮ್ಮ ತಂದೆ ಥರನೇ ಇದ್ದೀರಾ. ಒಂದು ದಿನ ಏನು, ಒಂದು ವಾರ ತನಕ ಇಲ್ಲೇ ಇದ್ದೋಗಿ, ನನಗೆ ಯಾವ ಕಷ್ಟ ಕೂಡ ಇಲ್ಲ. ಹೌದು, ನಿಮ್ಮ ಹೆಸರು ಏನು ಅಂತ ಹೇಳಲೇ ಇಲ್ವಲ್ಲ? ನನ್ನ ಹೆಸರು ವೀರಭದ್ರನ್.
ಹಾಗೆ ಕನಕಯ್ಯ ಆ ಅಜ್ಜನಿಗೆ ಮನೆಯಲ್ಲಿ ಆಶ್ರಯ ಕೊಟ್ಟ. ಅವರು ಆ ದಿನ ಅಲ್ಲಿರ್ಬೋದು ಅಂತ ಹೇಳ್ದ. ಆವಾಗ ಸುಮತಿ ಅವಳ ಅಡವಿಗೆ ಹೋಗಿ ತಗೊಂಡ್ ಬಂದ ಸೌದೆನ ತನ್ನ ಗಂಡನ ಹತ್ರ ತೋರ್ಸಿದ್ಲು.
ಪರವಾಗಿಲ್ಲಲ್ಲ, ಧೈರ್ಯವಾಗಿ ಕಾಡಿಗೆ ಹೋಗಿ ಮರದ ಕಟ್ಟೆಗಳನ್ನು ತಂದಿದ್ದೀಯಲ್ಲ, ಇದನ್ನ ಇಟ್ಕೊಂಡು ನಮ್ಮನೇನ ಸರಿ ಮಾಡಬೇಕು.
ಹಾಗೆ ಅವರು ಆ ಸೌದೆಗಳಿಂದ ಮನೆನ ಸರಿ ಮಾಡ್ಕೊಳ್ಬೇಕು ಅಂತ ಅಂದ್ಕೊಂಡ್ರು. ಆದ್ರೆ ಆ ಸಮಯದಲ್ಲಿ ಆ ಅಜ್ಜ ಅವ್ರ ಹತ್ರ ಬಂದು ಈ ರೀತಿ ಹೇಳಿದ್ರು.
ಅಯ್ಯೋ, ನಾನು ಚಳಿಯಲ್ಲಿ ನಡುಗ್ತಾ ಇದ್ದೀನಿ. ಇವಾಗ ಮಾತ್ರ ನಾನು ಚಳಿ ಕಾಯಲಿಲ್ಲ ಅಂದರೆ ನಾನು ಸತ್ತೋಗ್ಬಿಡ್ತೀನಿ. ತಕ್ಷಣ ಈ ಸೌದೆ ಎಲ್ಲ ಹಾಕಿ ಮೊದಲು ಅದಕ್ಕೆ ಬೆಂಕಿ ಮಾಡಿ. ಅರೆ, ಅದೇಗೆ ಸಾಧ್ಯ? ನಮ್ಮಮ್ಮ ಕಷ್ಟಪಟ್ಟು ಈ ಕಟ್ಟೆಗಳನ್ನ ತಂದಿದ್ದು ಚಳಿ ಕಾಯ್ಲಿಕ್ಕಲ್ಲ, ಮನೆ ಕಟ್ಟಲಿಕ್ಕೆ. ಸೋಮು, ಹಾಗೆಲ್ಲ ಮಾತಾಡಬಾರ್ದು. ಅವರು ನಮ್ಮ ಮನೆಗೆ ಬಂದಿರೋ ಸಂಬಂಧಿಕರು, ಅವರಿಗೆ ಬೇಕಾಗಿರೋದನ್ನ ಮಾಡಿಕೊಡ್ಬೇಕು. ಇವತ್ತಿಲ್ಲ ಅಂದ್ರೇನು, ನಾಳೆ ಪುನಃ ಹೋಗಿ ಸೌದೆ ತಗೊಂಬರೋಣ. ಇವತ್ತು ಅವ್ರು ಹೇಳಿದಾಗೆ ಸೌದೆ ಹಾಕಿ ಬೆಂಕಿ ಹಾಕೋಣ.
ಹಾಗೆ ಕನಕಯ್ಯ ಸುಮತಿ ಕಷ್ಟಪಟ್ಟು ತಗೊಂಡ್ ಬಂದ ಆ ಸೌದೆಗಳನ್ನೆಲ್ಲ ಹಾಕಿ ಅದಕ್ಕೆ ಬೆಂಕಿಯನ್ನು ಇಟ್ಟ. ಆವಾಗ ಆ ಅಜ್ಜ ಹಾಗೇನೆ ಕನಕಯ್ಯನ ಕುಟುಂಬ ತುಂಬಾ ಸಂತೋಷವಾಗಿ ಚಳಿ ಕಾಯ್ತಾ ಇದ್ರು.
ಆಹಾ, ತುಂಬ ದಿನಗಳ ನಂತರ ಹೀಗೆ ಸೌದೆಗೆ ಬೆಂಕಿ ಹಾಕಿ ಚಳಿ ಕಾಯೋದು ತುಂಬ ಬಿಸಿ ಬಿಸಿಯಾಗಿದೆ. ನನಗೆ ಇವಾಗ ಹಸಿವು ಕೂಡ ಆಗ್ತಾ ಇದೆ. ಏನಮ್ಮ ಮಗಳೇ, ಏನು ಅಡಿಗೆ ಮಾಡಿ ಇಟ್ಟಿದ್ದೀಯಾ?
ಇನ್ನೂ ಅಡಿಗೆ ಏನು ಮಾಡಿಲ್ಲ, ಮಧ್ಯಾಹ್ನ ಮಾಡಿದ ಸಾರು ಹಾಗೇನೇ ಇದೆ.
ಏನು, ಮಧ್ಯಾಹ್ನ ಅಡಿಗೆ ಮಾಡಿ ಇಟ್ಟ ಸಾರು ಇನ್ನೂ ಇದೆಯಾ? ಇವಾಗ ನಾನು ಅದನ್ನೇ ತಿಂದಾಗಬೇಕಾ? ನನ್ನಿಂದ ಸಾಧ್ಯವಿಲ್ಲ. ನನಗೆ ಇವಾಗಲೇ ಬಿಸಿ ಬಿಸಿಯಾದ ಸಕ್ಕರೆ ಪೊಂಗಲನ್ನು ಮಾಡಿಕೊಂಡು ಬಾ, ನನಗೆ ಅದೇ ತುಂಬ ಇಷ್ಟ.
ನಿಮ್ಮೊಬ್ರಿಗೋಸ್ಕರ ನಾನಿವಾಗ ಸಕ್ಕರೆ ಪೊಂಗಲ್ ಮಾಡಕ್ಕಾಗಲ್ಲ. ಇವತ್ತು ಇರೋದನ್ನೇ ತಿನ್ನಿ, ನಾಳೆ ಬೆಳಿಗ್ಗೆ ಬೇಕಾದ್ರೆ ನಿಮ್ಗೋಸ್ಕರ ಮಾಡಿಕೊಡ್ತೀನಿ.
ಅರೆ, ಮನೆಗೆ ಬಂದಿರೋ ಸಂಬಂಧಿಕರನ್ನ ಹೀಗೆ ಮಾತಾಡ್ಸೋದಾ? ಕೇಳಿದ ಅಡಿಗೆಯನ್ನು ಮಾಡಿಕೊಡದಿದ್ರೆ ಹೇಗೆ? ಸುಮತಿ, ಅವ್ರು ಕೇಳಿದ್ದು ನಿಜ ತಾನೆ? ಅವ್ರು ಕೇಳಿದ್ದು ನಾವು ಮಾಡಿಕೊಡ್ಬೇಕು ತಾನೆ? ಹೋಗೋಗು, ಅವ್ರು ಕೇಳ್ದಾಗೇನೆ ಸಕ್ಕರೆ ಪೊಂಗಲ್ನ ಮಾಡ್ಕೊಂಡು ಬಾ.
ಹಾಗೆ ಸುಮತಿ ಚಕ್ಕರೆ ಪೊಂಗಲ್ ಮಾಡೋದಕ್ಕೋಸ್ಕರ ಮನೆಯೊಳಗಡೆ ಹೋದ್ಲು. ಆವಾಗ ಆ ಅಜ್ಜನು ಅವಳ ಹಿಂದೆನೆ ಮನೆಯೊಳಗಡೆ ಹೋದ್ರು. ಅವರು ಸುಮತಿ ಹತ್ರ ಈ ರೀತಿ ಹೇಳಿದ್ರು.
ಇಲ್ಲಿ ನೋಡಮ್ಮ, ನೀನು ಹೆಸರಿಗೋಸ್ಕರ ಮಾಡಿಕೊಟ್ರೆ ನಾನು ತಿನ್ನಲ್ಲ. ತುಂಬ ತುಪ್ಪ ಹಾಕಿ, ಗೋಡಂಬಿ ಹಾಕಿ, ಬಾದಾಮಿ ಪಿಸ್ತಾ ಹಾಕಿ, ಇದು ಎಲ್ಲವನ್ನೂ ಹಾಕಿ ಬಿಸಿ ಬಿಸಿಯಾಗಿ ಮಾಡಿ ತಗೊಂಡು ಬಾ.
ಹಾಗಂತ ಹೇಳಿ ಆ ಅಜ್ಜ ಮನೆಯಿಂದ ಹೊರಗಡೆ ಹೋದ್ರು. ಚಕ್ಕರೆ ಪೊಂಗಲ್ ಮಾಡ್ತಾ ಇದ್ದಾಗ ಸುಮತಿ ಈ ರೀತಿ ಅಂದ್ಕೊಂಡ್ಲು, ಈ ಅಜ್ಜ ಯಾಕೆ ಈ ರೀತಿ ನಡ್ಕೊಳ್ತಿದ್ದಾರೆ? ಮನೇಲಿ ಆಶ್ರಯ ಕೊಟ್ರೆ ನನ್ ಮೇಲೇನೆ ಅಧಿಕಾರ ಮಾಡ್ತಾ ಇದ್ದಾರೆ. ಇವ್ರನ್ನೇನಾದ್ರೂ ಹೇಳಿದ್ರೆ ನನ್ ಗಂಡನಿಗೆ ಬೇರೆ ಕೋಪ ಬಂದ್ಬಿಡುತ್ತೆ. ಪರ್ವಾಗಿಲ್ಲ, ಇವತ್ತೊಂದಿನ ತಾನೇ ನೋಡ್ಕೊಳ್ತೀನಿ, ನಾಳೆ ಆ ಅಜ್ಜ ಹೇಗೂ ಹೋಗ್ಬಿಡ್ತಾರೆ ಅಲ್ವಾ? ಹಾಗಂತ ಅಂದ್ಕೊಂಡು ಸುಮತಿ ಆ ಅಜ್ಜನಿಗೋಸ್ಕರ ಚಕ್ಕರೆ ಪೊಂಗಲ್ ಮಾಡಿ ತಗೊಂಡ್ ಬಂದ್ ಕೊಟ್ಲು. ಆವಾಗ ಆ ಅಜ್ಜ ಯಾರಿಗೂ ಕೊಡದೆ ಎಲ್ಲ ಚಕ್ಕರೆ ಪೊಂಗಲ್ನ ಅವರೇ ತಿಂದ್ರು.
ಅರೆ, ಸಣ್ಣ ಹುಡುಗ ನಾನಿದ್ದೀನಿಂತ ಕೂಡ ನೋಡದೆ ನೀವು ಒಬ್ಬರೇ ತಿಂದುಬಿಟ್ರಿ. ಏನು ನನ್ನನ್ನೇ ಪ್ರಶ್ನೆ ಕೇಳ್ತೀಯ? ಏನು ಕನಕಯ್ಯ, ಮಕ್ಕಳನ್ನ ಹೀಗೇನೆ ಬೆಳೆಸುವುದಾ? ಸೋಮು, ಆ ಥರ ಎಲ್ಲ ಮಾತಾಡಬಾರ್ದು. ಮನೆಗೆ ಬಂದವ್ರನ್ನ ದೇವ್ರ ಥರ ನೋಡಬೇಕು ಅಂತ ಎಷ್ಟು ಸಲ ನಿನಗೆ ಹೇಳಿದ್ದೀನಿ.
ಹಾಗೆ ರಾತ್ರಿ ಸಮಯ ಎಲ್ರೂ ನಿದ್ದೆ ಮಾಡೋದಕ್ಕೋಸ್ಕರ ಮನೆಯೊಳಗಡೆ ಹೋದ್ರು. ಆದ್ರೆ ಆ ಮನೆಯಲ್ಲಿ ಮೂರ್ ಜನ ಮಲ್ಗಕ್ಕೆ ಮಾತ್ರ ಜಾಗ ಇತ್ತು. ಆದ್ರಿಂದ ಆ ಅಜ್ಜ ಹೊರಗಡೆ ಮಲ್ಗ್ಬೇಕಾಗಿತ್ತು.
ಇವತ್ತು ನಾನು ನಿಮ್ಮ ಮನೆಗೆ ಬಂದಿರೋ ಸಂಬಂಧಿಕನಲ್ವಾ, ಅದರಿಂದ ನಾನು ಮನೆಯೊಳಗೆ ಮನೆಗೆ ನಿದ್ರೆ ಮಾಡ್ತೀನಿ. ನಿಮ್ಮಲ್ಲಿ ಯಾರಾದರೂ ಒಬ್ಬರು ಹೊರಗೆ ಹೋಗಿ ಮಲ್ಕೊಳ್ಳಿ. ಯಾರು ಹೊರಗಡೆ ಹೋಗಿ ಮಲಗೋದು ಅಂತ ನೀವೇ ತೀರ್ಮಾನ ತಗೊಳ್ಳಿ. ಇವತ್ತು ನಾನೇ ಹೋಗಿ ಹೊರಗಡೆ ಮಲ್ಕೋತೀನಿ.
ಅರೆ, ನಮ್ಮನ್ನ ಬಿಟ್ಟು ನೀವು ಹೇಗೆ ಹೊರಗಡೆ ಹೋಗಿ ಮಲಗ್ತೀರಾ? ಅವರು ಯಾರು ಅಂತಾನೂ ಸರಿಯಾಗಿ ಗೊತ್ತಿಲ್ಲ. ಅವ್ರ ಮೇಲೆ ಇರೋ ನಂಬಿಕೆಯಲ್ಲಿ ನಮ್ಮನ್ನ ಬಿಟ್ಬಿಟ್ಟು ನೀವು ಹೋಗ್ಬಿಡ್ತೀರಾ?
ಬೇರೆ ಏನು ಮಾಡೋಕ್ಕಾಗುತ್ತೆ? ನೀನು ಅಥವಾ ಸೋಮು ಯಾರಾದರೂ ಒಬ್ಬರು ಹೋಗಿ ಹೊರಗೆ ಮಲ್ಕೋಬೇಕು. ಆದರೆ ನೀವಿಬ್ಬರು ಹೋಗಿ ಹೊರಗೆ ಮಲಗೋದಿಲ್ಲ. ಹಾಗೇ ನೋಡಿದ್ರೆ ನಾವು ಮೂರು ಜನನೂ ಹೊರಗೆ ಹೋಗಬೇಕು.
ಅದೇ ಪರವಾಗಿಲ್ಲ ರೀ, ಅವರು ಪಾಪ ವಯಸ್ಸಾಗಿದೆ, ನಿದ್ರೆ ಮಾಡಿ ಸುಮಾರು ದಿನ ಕೂಡ ಆಗಿರ್ಬೋದು. ಅವ್ರ ಮನೆಯೊಳಗಡೆ ಮಲಗಿ ನಿದ್ದೆ ಮಾಡ್ಲಿ, ನಾವು ನಿಮ್ ಜೊತೆ ಹೊರಗಡೆ ಮಲಗ್ತೀವಿ. ಹಾಗೆ ಕನಕಯ್ಯ ಆ ಅಜ್ಜನನ್ನು ಮನೆಯೊಳಗಡೆ ಮಲಗಕ್ಕೆ ಹೇಳಿ ಅವನು ಕುಟುಂಬದ ಸಮೇತ ಮನೆ ಹೊರಗಡೆ ಹೋಗಿ ಮಲಗ್ದ. ರಾತ್ರಿ ಸಮಯ ಸೋಮುಗೆ ನಿದ್ದೆ ಬರ್ಲಿಲ್ಲ ಅಂತ ಆ ಕಡೆ ಈ ಕಡೆ ಹೋಗ್ತಾ ಇದ್ದ.